Four point four point five ಅಷ್ಟಲ್ಲ?
ಅಷ್ಟೇ.
ಕ್ರೋರ್ ಅನ್ಬೇಡ, ಫೋರ್ ಪಾಯಿಂಟ್ ಫೈವ್ ಅಷ್ಟೇ. Maybe lakhs, thousands. You might wait crore. ಹ್ಞೂ.
ಹ್ಞೂ I might
ನೀ ಕೋಟಿ ಬಾಳ್ತಿ, ನಾವು ಲಕ್ಷದವ್ರು ಇನ್ನು.
ಬ್ಲೂ ಕಲರ್ ಫೈನಲ್ ಮಾಡಿ ಬಂದೆ, ನಡೀತತ್ಲ?
ಹಾಂ, ಬ್ಲೂನ ಲೈಕ್ ಆಗಿತ್ತಲ್ಲ ನಮಗೆ.
ಲೈಟ್ ಬ್ಲೂ.
ಹಾಂ.
ಲೈಟ್ ಬ್ಲೂ ಅಂದ್ರೆ ಅದೇನದ?
Navy Navy navy.
metallic blue. ಹಾಂ, ವೈಫ್ ಅಲ್ಲ? ಆ, ತಡೀರಿ, ಸೌಮ್ಯ ಅಲ್ಲ, Priyanka. Welcome back to channel ಮುದ್ದು ವೀಕ್ಷಕರೇ. ಚಾನಲ್ ಹೊಸ್ತಾಗಿದ್ರಿ ಅಂದ್ರೆ ಒಂದು ಬಿಟ್ಟು ಎರಡು ಬಿಟ್ಟು ಒಂದು ಹತ್ತು ಬಿಟ್ಟು ನೋಡ್ರಿ. ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಈ ವಿಡಿಯೋ ನೋಡಕ್ಕೆ ಬಂದಿರಪ್ಪ ಅಂದ್ರೆ ಕೊನೆವರೆಗೂ ನೋಡ್ರಿ, ಖಂಡಿತ ಇಷ್ಟ ಆಗೇ ಆಗ್ತೈತಿ. ಅದಾದಮೇಲೆ ಲೈಕು ಡಿಸ್ಲೈಕ್ ಅನ್ನೋದು ನಿಮಗೆ ಬಿಟ್ಟಿದ್ದು ಅಂತ ಹೇಳ್ತಾ welcome back. So ಇಲ್ಲೊಂದು ಯು ಕೆ ಟ್ವೆಂಟಿ ಸೆವೆನ್ ಆಗಿ ಇವೆಂಟ್ ಇತ್ತು, ಅದಕ್ಕೆ ವಿಡಿಯೋ ಶೂಟ್ ಮಾಡಕ್ಕೆ ಬಂದಿದ್ದೆ ನಾನು ವೈಬು. ನಾವು ಹೇಳತ್ತಿದ್ದೆ ಆ್ಯಕ್ಚುಲಿ ವ್ಲಾಗ್ ಮಾಡೋದು ಭಾಳ ಐತಿ, ಬಟ್ ವ್ಲಾಗ್ ಮಾಡ್ಬೇಕಂದ್ರೆ ಫಸ್ಟ್ ಆಫ್ ಆಲ್ ಟೈಮ್ ಇರೋದಿಲ್ಲ, ಟೈಮ್ ಸಿಕ್ಕರೆ ಮೆಮರಿ ಇರೋದಿಲ್ಲ. ಏನು ಪರಿಸ್ಥಿತಿ ರೀ, ನೋಡಕ್ಕೆ ಜನ ಅದಾರ, ಮಾಡೋಕ್ಕಾಗೋತ. ಸೊ ಇಲ್ಲೊಂದು ಶೂಟ್ ಮಾಡಕ್ಕೆ ಬಂದಿದ್ವಿ, but U K twenty seven ಭಾರಿ ಐತಂತ ಇವತ್ತು ಗೊತ್ತಾಗಿದ್ದಾರೆ. ಅಂದ್ರೆ ಇವೆಂಟ್ಸಿಗೆ ಬಂದೇವಿ, ಬಟ್ ಇಷ್ಟು ಕ್ಲಿಯರ್ ಮಸ್ತ್ ವ್ಯೂ ಇದ್ದಿದ್ದ ಇವತ್ತು ನೋಡಿದ್ದೆ. ಸೊ ಶೂಟ್ ಮುಗಿಸಿದ್ವಿ. ಶೂಟ್ ಮುಗಿಸಿ ನಮ್ಮ ಜಿಮ್ ಫ್ರೆಂಡ್ ಒಬ್ರು ಅದಾರ ಅಕ್ಷಯ್ ಅಂತ, ಅವ್ರ ಜೊತೆ ಇಲ್ಲೇ ಕಾಫಿ ಕುಡಿಯಕ್ಕೆ ಬಂದೆ. ಟೀ ಟೋಸ್ಟ್ ಇದು ಸದಾಶಿವ ಕ್ರಾಸ್ ಕಡೆ ಐತಿ. ಭಾಳ ದಿನ ಆಗೈತಿ ಹಿಂಗೆ ಔಟಿಂಗ್ಸ್ ಹೋಗೋದೆಲ್ಲ ಬಂದ ಆಗ್ಬಿಟ್ಟೈತಿ. ಬರೇ twenty four seven work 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 work. So ಈಗೀಗ ನಾನು ಸ್ವಲ್ಪ ಹೊರಗೆ ಬರಕ್ಕೆ ಸ್ಟಾರ್ಟ್ ಮಾಡೇನಿ. ನೋಡೋಣ ಒಂದು ಎಷ್ಟು ದಿನ ಕಂಟಿನ್ಯೂ ಆಗ್ತದೆ. ಚೇತನ್ ಅಂತ ಹೇಳಿ ಬಾಡಿ ಬಿಲ್ಡರ್. ನಾನು sorry, I told you my brain is somewhere. Akshay Chetan ಬಗ್ಗೆ ಮಾತಾಡೋದು ಚೇತನ ಆ್ಯಂಡ್ ವೈಫ್ ಅಲ್ಲ? ಆ, ತಡೀರಿ, ಸೌಮ್ಯ ಅಲ್ಲ, ಪ್ರಿಯಾಂಕಾ. ಸೊ ಅಷ್ಟು ಚಿಲ್ ಮಾಡತ್ತೇವೆ. ಪಟ ಪಟ let's have some coffee and let's get back to the work. ನೋಡ್ರಿ, ಚೌಕಟ್ ಹಾಕತ್ತಾರ ಇಲ್ಲಿ ಚೌಕಟ್. ನಾನಂತೂ ಭಾಳ ಎಕ್ಸೈಟೆಡ್ ಅದೀನಿ ಆಫೀಸಿಗೆ. ಅವ್ರಿಗಾರ ಅವ್ರಿಗೆ ಹೋದ್ರ ಅಂದನ.
A few moments later.
ಮನಿ ಬಾಜುಕ ಇದು ನಡ್ದತ್, ಏನದ, ಇಲ್ಲೊಂದ್ ಮನಿ ಇತ್ರಿ ಹಳೇದು, ಮೋಸ್ಟ್ಲಿ ಅಪಾರ್ಟ್ಮೆಂಟ್ ಕಟ್ಟತ್ತಾರ ಕಾಣುತ್ತೆ. ಅದಕ್ಕಿಂತ ಮೊದ್ಲು ಬೋರ್ ಹೊಡ್ಸತ್ತಾರ ಅವ್ರು. ಅಂಡ್ ನಮ್ದು ಎಲ್ಲ ಕನ್ಸ್ಟ್ರಕ್ಷನ್ ಮುಗ್ದೈತಿ ಈಗ ಆಲ್ಮೋಸ್ಟ್.
ಹೌದು, ಅದನ್ನೇ ಹೇಳ್ತೀನಿ ಅವಂಗ ನಾನು. ಇದು ಮಾಡಿದೆ, ಬ್ಲೂ ಕಲರ್ ಫೈನಲ್ ಮಾಡಿ ಬಂದೆ. ನಡೀತತ್ಲ?
ಹಾಂ, ಬ್ಲೂನ ಲೈಕ್ ಆಗಿತ್ತಲ್ಲ ನಮಗೆ.
ಲೈಟ್ ಬ್ಲೂ, ಲೈಟ್ ಬ್ಲೂ ಅಂದ್ರೆ ಅದೇನದ?
ಹಾಂ, Navy Navy navy.
metallic blue. ಹಾಂ, ನೆವಿ ಅಲ್ಲ, ಮೆಟ್ಯಾಲಿಕ್ ಬ್ಲೂ.
ಹೌದಾ?
ನನಗೆ ವೈಟ್ ಬ್ಲ್ಯಾಕ್ ರೆಡ್ ಭಾಳ ಆಸೆ ಆಗತ್ತೆ ತೊಗೋಬೇಕಂತ.
ಹೌದು, ಚಂದ ಇದ್ದವು, ಬಟ್ ಈಗ ಚಂದ ಐತಿ. ಅವು ಕಾಮನ್ ಆಗ್ಯಾವಲ್ಲ.
ನಾನು ಹಂಗೆ ಕಾರ್ ಆಗಿದ್ರೆ ತೊಗೋತಿದ್ದಿಲ್ಲ, ಮತ್ತೆ ಟೂ ವೀಲರ್ ಆಗಿದ್ದಕ್ಕೆ ಹೋಗ್ಲಿ ಬಿಡು ನಡೀತತ್ ಅಂತ ಹೇಳಿ ತೊಗೊಂಡೆ.
ಹೌದಾ?
ಹ್ಞೂ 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 ಇಷ್ಟು ಕೊಂಡು ಕೈಪಲ್ಲೆ ತಂದಿಲ್ಲಿ ಏನು ಲೇನಿ ನಿಂಗೆ ಎಗ್ ಪಫ್ ತಂದೆ ನೋಡು.
ಹ್ಞೂ ಹ್ಞೂ ಯಾಕೆ ಬ್ಯಾಡಲ್ಲಿ
ದಿಂಗ ತಂದೇನ್ವಾ? ತಿಂದ್ರೆ ನೋಡು ರುಚಿ ಅದು.
ನೋಡಿ, ನಿನಗೇನು ತಂದೆ ನಾನು?
ಸೌತಿಕಾಯಿ ತಂದಿಲ್ಲಿ ಲಿಲ್ಲಿಗೆ.
ಗಿಲ್ಲಿಗೆಲ್ಲ ಲಿಲ್ಲಿ.
ಇಂಜಿನಿಯರ್ ವಿಚಾರ ಮಾಡಿ ನೋಡ್ರಿ, ಇಲ್ಲಿ ವೈಟ, ಇಲ್ಲಿ ಬ್ರೌನ್, ಇದು ಇಲ್ಲಿ ಮಠ ಬ್ರೌನ್, ಪೂರ್ತಿ ಜಾತ್ರೆ ಕಾಣ್ತತೆ, ಹೌದಿಲ್ರಿ? ಅದಕ್ಕೆ ಹಾಕೋದು ಹಾಕೋದು ಹಾಕೊಂಡು ಹಾಕ್ಬಿಡೋಣ. ಸೊ ಇದು ನಮ್ಮದು ಕ್ಲೌಡ್ ಫ್ರೇಮ್ ಟೆಕ್ನಾಲಜಿ ಆಫೀಸದ್ದು ವಾಶ್ರೂಮು. ಲೇಡೀಸ್ ಜೆಂಟ್ಸ್ ಎರಡು ಒಂದೇ ಮಾಡೇವಿ because space constant. But ಮಸ್ತ್ ಕಲರ್ ಕಾಂಬಿನೇಷನ್ ಭಾರಿ ಸೆಲೆಕ್ಟ್ ಮಾಡೇನಿ. ಫುಲ್ ಬೇಸಿನ್ ಆಗಲಿ, ಟೈಲ್ಸ್ ಆಗಲಿ, ಎಲ್ಲ ಮ್ಯಾಲಿಂದೆಲ್ಲ ಫಿನಿಶಿಂಗ್ ಆಗಲಿ ಎಲ್ಲ ಭಾರಿ ಪ್ಲ್ಯಾನ್ ಮಾಡೇನಿ. ಪ್ಲಸ್ ಇಲ್ಲೂ ಕೂಡ ಮಸ್ತ್ ಪ್ಲ್ಯಾನಿಂಗ್ ಐತಿ, ನೋಡ್ಬೋದು ನೀವು. ಆ್ಯಂಡ್ ಆಫೀಸು ದೊಡ್ಡದೈತಿ, fifteen seater. One step at a time. ಈಗ ಸದ್ಯಕ್ಕೆ ಹದಿನೈದು ಎಂಪ್ಲಾಯೀಸ್ಗೆ ಆಗೋಷ್ಟು ಆದ್ರೆ ಸಾಕು ನಮಗೆ. ಆ್ಯಂಡ್ ಇಲ್ಲೇ ಕುಂತು ವರ್ಕು ಮಾಡುವಂಗೆ ಐತದೆ. ಆಮೇಲೆ ಆದ್ಮೇಲೆ ಮಸ್ತ್ ಕಾಣ್ತೈತಿ, ನೋಡ್ಬೋದು ನೀವು ಎಷ್ಟು ದೊಡ್ಡದೈತಿ ಇದು. ಕಂಪ್ಲೀಟ್ ಆದಂಗೆ ಆದಂಗೆ ದೊಡ್ಡದು ಕಾಣತ್ತೆ ಆಫೀಸ್ ಇದು. ಮುಂಚೆ ಅಷ್ಟು ದೊಡ್ಡದು ಕಾಣ್ತಿರ್ಲಿಲ್ಲ. ಇಲ್ಲೇ ಇಲ್ಲೊಂದು ಫೋರ್ ಎಂಪ್ಲಾಯೀಸ್ ಕುಂಡ್ರಷ್ಟು ಜಾಗ ಐತಿ. ಇದು ಚಲೋ ಆಗೈತೆ ಒಂದು ರೀತಿಯಿಂದ. ಹಿಂಗೆ ಒಳಗೆ ಕೂಡ್ತಾರ ಅವ್ರು. ನಾಲ್ಕು ನಲವತ್ತು.
What is this welcome? What's the reason, my sunny?
ಒಂದು ಲ್ಯಾಂಬರ್ಗಿನಿ ಬೇಕು ಅದಕ್ಕೆ.
ಕೊಡಿಸ್ಲಾ?
ಹ್ಞೂ,
ಗ್ರ್ಯಾಂಟೆಡ್.
Thank you. ಕರೆವು ಹಂಗೆ ಇರ್ಬೇಕಾಗಿತ್ತಲ್ಲ,
ಅಲ್ವಾ?
ಏನು ಮಸ್ತ್ ಆಗ್ತಿತ್ತು ಹಂಗೆ ಆಗಿದ್ರೆ.
ಎಷ್ಟು ಹೇಳೋದು?
Just four point five crores
Four point four point five ಅಷ್ಟಲ್ಲ?
ಅಷ್ಟೆ.
ಕ್ರೋರ್ ಅನ್ಬೇಡ, ಫೋರ್ ಪಾಯಿಂಟ್ ಫೈವ್ ಅಷ್ಟೇ. Maybe lakhs, thousands.
Oh my goddess.
We are at lakhs lakhs not at crores. You might be at crore. ಹ್ಞೂ ನೀ ಕೋಟಿ ಬಾಳ್ತಿ, ನಾವು ಲಕ್ಷದವ್ರು ಇನ್ನು ಆ ಲಕ್ಷ ಮಾಡೋಣ.
ಹ್ಞೂ, I might be. ಹ್ಞೂ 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 ಇಲ್ಲ ಹರಿಬೇಡವಾ? ಇಲ್ಲ ಹರಿತಾರ ಹರಿ.
ಹರಿಬೇಡ ಹರಿಬೇಡ ಹರಿತಿದ್ರೆ ಹರಿ.
ಆಡೋದು ಗಿಡ ನಸೀಬ ಚಲೋ ಇಲ್ಲ ಕಾಣ್ತದ.
ತಾ ಚಂದ ಬೆಳೆದಿತ್ತಂದೆ, ಕಣ್ಣ ಹತ್ತಿ ಬಿಡ್ತಂದೆ.
ಖರೇನ. ಈಗ ಏನು ಮಾಡೋದು ಗೊತ್ತನ?
ನನ್ನ ಕಣ್ಣು
ಬಾಯಿಲ್ ಇಲ್ಲಿ ಮಠ ವಾಲ್ ಬರ್ತೈತೆ ನೋಡು.
My eyes touched.
ಇಲ್ಲೇ ಇಲ್ಲಿ ಮತ್ತೊಂದು ಕಂಪೌಂಡ್ ಬರ್ತದೆ. ಈಗ ಇಲ್ಲಿ ಕಂಪೌಂಡ್ ಬಂದು ಇಲ್ಲೇ ಸಪ್ರೇಟ್ ಗೇಟ್ ಮಾಡಿ ಇದು ಇಲ್ಲಿ ಪೂರ್ತಿ ಪಾರ್ಕಿಂಗ್ ಟೈಲ್ಸ್ ಹಾಕ್ಸ್ಬಿಡುದು ಎಂಡ್ತನ. ಆಲ್ರೈಟ್ ಸರ್, ಬರೀ ಮಸ್ತ್ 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 ಚಾ ಕುಡಿಯೋಣ ಅಂತ. ಆ್ಯಕ್ಚುಲಿ ಬಿಸಿ ಬಿಸಿ ಚಾ ಮಾಡೀನಿ. ನಮ್ಮ ಮಮ್ಮಿ ಚಾ ನನಗೆ ಸೇರಂಗಿಲ್ಲ, ನನ್ನ ಚಾ ನಮ್ಮ ಮಮ್ಮಿಗೆ ಸೇರಂಗಿಲ್ಲ. ಸೊ ಅಮ್ಮ ಮಗನ ಕಾಂಬಿನೇಷನ್ ಹೆಂಗೈತೆ ಅಂದ್ರೆ ಚಾ ಇಬ್ಬರಿಗೆ ಲೈಕ್, ಬಟ್ ಒಬ್ರೊಬ್ರು ಚಾ ಲೈಕ್ ಇಲ್ಲ.
ಯಾಕೆ ಅಂದ್ರೆ ನೀನು ಹಾಲ್ನಲ್ಲಿ ಮಾಡ್ತೀಯಾ?
ಯಾಕೆ ಅಂದರೆ ನೀನು ಬೆಲ್ಲ ತುಂಬ ಹಾಕ್ತೀಯ, ಯಾಕೆ ಅಂದ್ರೆ ನೀನು ಹಾಲೇ ಹಾಕಲ್ಲ, ಯಾಕೆ ಅಂದರೆ.
ಏ ಬೆಲ್ಲನ ಹಾಕಂಗಿಲ್ಲ ಸರಿ, ಏನ್ ಮಾತಾಡ್ತೀನಿ?
ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಫೈನಲಿ ನಮ್ಮ ಸಫಾರಿ ಲಾಸ್ಟ್ ಸರ್ವಿಸ್ ಹೊಂಟಿದೆ. ಅದರ ಅರ್ಥ ಸಫಾರಿ ತೊಗೊಂಡು ಒಂದು ವರ್ಷ ಕಂಪ್ಲೀಟ್ ಆಯಿತು. ಮನ್ ಮೊನ್ನೆರ ತೊಗೊಂಡಂಗೆ ಫೀಲ್ ಐತಿ. ಐಶ್ವರ್ಯನ ಬರ್ತಡೇಗಂತ ಇದಕ್ಕೆ ಆ ಇವೆಂಟ್ಗೆ ಅಂತ ತೊಗೊಂಡಿದ್ವಿ. ನಂಬಾಕಾವಲ್ತ್ರಿ ಇಷ್ಟು ಲಘು ಟೈಮ್ ಹೋಗ್ತದೆ ಅಂತೇಳಿ. ನೋಡ್ರಿ, ನಮ್ಮ ಟೈಲ್ಸ್ ಬಂದವು. ಈ ಕಲರ್ ಸೆಲೆಕ್ಟ್ ಮಾಡೇವಿ, ಹೆಂಗೆ ಕಾಣೋದು ಗೊತ್ತಿಲ್ಲ. ಕಾ ಆಫೀಸಿಗೆ ನಾರ್ಮಲ್ ವೈಟ್ ಬೇಡಾಗಿತ್ತು ನನಗೆ. ನೋಡೋಣ ಅಂತಿದ್ದು ಹೆಂಗೆ ಕಾಣ್ತದೆ. ಸ್ವೀಟ್ ಇಲ್ಲೇ ಐತನೆ, ಇದು ಡ್ರೋನು ಇಲ್ಲೇ ಐತೆ ನೋಡಿ. ಹಾರ್ಸಾಕ ನೆನಪಾಗಲಿ. ಛ, ಕ್ಯಾಮ್ರಾ ಇಲ್ಲೇ ಐತೆ. ಹಿಂಗೆ ಆಕತ್ ನೋಡ್ರಿ, ಭಾಳ ಕೆಲಸ ಆದ ಕೂಡಲೇ. ನಮ್ಮ ಸಫಾರಿ ಸರ್ವಿಸಿಂಗಿಗೆ ನೋಡ್ರಿ ಎಷ್ಟು ತೊಗೊಂಡು ಸಾಮಾನು ಅದಾವಿಲ್ಲ. ಒಂದು, ಎರಡು, ಮೂರು. ಈ ಡ್ರೋನ್ ಒಯ್ದಿದ್ದೆ, ಹಾರ್ಸಕ್ಕಾಗಲಿಲ್ಲ. ಒಯ್ದೇನಂತೂ ನೆನಪಿಲ್ಲ.
ಬ್ಯಾಗ್ನಾಗ ಅಲ್ಲೇ ಐತನ, ಕಟ್ಟಿರ್ಬೇಕು ಅವೆಲ್ಲ.
ಏ ಒಂಬತ್ತುವರೆ. ಇಲ್ಲಿ ನಮ್ಮ ಮನೆ ಹತ್ರ ಒಂದು ಸ್ಕೂಲ್ ಐತ್ರಿ, ನ್ಯಾಷನಲ್ ಅಂತ ಮಾಡೋದತ್ತೆ. ಹಿಂಗಾಗಿ ನಾನು ಪಪ್ಪ ಇದ್ದಂತೆ ಹೇಳಿಲ್ಲಿ ರೆಸ್ಪೆಕ್ಟ್ ಬೇಡ. ಇಲ್ಲಿ ಫರ್ಕ ಬಿಡವತ್ರಿ. ಯಾ ಅಂತ ಮನೆ ಲ್ಯಾಂಡ್ ಮಾಡಲಿ ಅಂದತ್ತು. ಬೋಲೋ ಭಾರತ್ ಮಾತಾ ಕಿ ಅಂಡ್ರಿ ಜಯ. ಗ್ಲಾಸ್ ಹನಿ ಲೆಮನ್ ವಾಟರ್ ಕುಡ್ದು ಜಿಮ್ಮಿಗೆ ಹೋಗೋಣಂತ. ನನಗೆ ಕೇಳಿದ್ರಿ ಅಂದ್ರೆ ನಿಮಗೆ ಎಸಿಡಿಟಿ ಪ್ರಾಬ್ಲಮ್ ಇಲ್ಲ ಅಂತಂದ್ರೆ ಮಾರ್ನಿಂಗ್ ಎದ್ದು ಹನಿ ಹನಿ ಅಲ್ಲ, lemon, little bit of salt water best ನೋಡ್ರಿ. ಫುಲ್ ಸರ್ವಿಸಿಂಗ್ ಆಗ್ತಿರ್ಬೇಕು ಒಳಗೆ. ಹುಡ್ಕತೇನ್ರಿ ಮೈಕ್ ಇಲ್ಲಿಟ್ಟೆ ನೋಡ್ರಿ. ಇಲ್ಲಿ ಹೆಂಗೆ ಬಂತಿದ್ದು ಮೈಕ್? ಪುಣ್ಯಕ್ಕೆ ಯಾರು ಒಯ್ದಿಲ್ಲ, ಯಾರಿಗೆ ಗೊತ್ತೂ ಆಗೋದಿಲ್ಲ ಬೇಡ ಏನೋ ಏನಂತ. ಆಲ್ರೈಟ್, ಸೊ ನೋಡ್ರಿ, ಜಿಮ್ನಾಗ ಸೂಪರ್ ವರ್ಕೌಟ್ ನಡ್ದೈತಿ. ಚೇಂಜಸ್ ಕಾಣತ್ತಾವ ಇಲ್ಲೋ ಕೆಳಗಡೆ ಕಮೆಂಟ್ ಸೆಕ್ಷನ್ ಹೇಳ್ರಿ. ನಾನಂತೂ ಭಾಳ ಖುಷಿ ಆಗೇನಿ ನನ್ನ ಚೇಂಜಸ್ಸನ್ನು ನೋಡಿ.
ಇಲ್ಲಿ ಬಾ ಬಾ ಕೆಳಗೆ ಬಾ, ಅವ್ರು ಬಂದಾರ ಒದರಾಗತ್ ಬಿಟ್ಟತ್ ಅವ್ರಿಗೆ.
ಒಂದು ನಾಯಿ ಬಂತು ಕರ್ಕೊಂಬರತ್ತಿದ್ದ.
ಬಾ.
ಗಂಡ ನಾಯಿ ಅದ, ಇವನ್ ಮನ್ಯಾಗ ಐತ್ಲ, ಕುಮಾರನ ಮನ್ಯಾಗ ಸಣ್ಣದು.
ಹಾಂ,
ಆಮೇಲೆ ಒಂದು ಎರಡು ಮಿನಿಟ್ ಆದ ಕೂಡಲೇ ಒದ್ರಾಕತ್ತ.
ಇದು ಒದರ್ತತ್ತಿದು ಸುಮ್ಮನೆ ಹುಚ್ಚಿದ್ದಂಗೆ ಆಯ್ತದ.
ಸುಮ್ಮನೆ ನಿಂತು ಮೊದಲೇ
ಹುಚ್ಚೇಶ್ವರ ಐತಿದು, ಹುಚ್ಚೇಶ್ವರ, ಲಿಲ್ಲೇಶ್ವರ್ is Hucheshwar.
Friendship ಮಾಡೋಣ ತಡ್ರಿ ಅಂದೆ. ಏನು ಹೆಸರು ಅದು ಡಿಲ್ಲಿ ಅಂದೆ.
ರೈಟ್, ಸೊ ನಮ್ಮ ಕ್ಲೌಡ್ ಫ್ರೇಮದ್ದು ಇಲ್ಲೇ ಸ್ವಲ್ಪ ವರ್ಕ್ ನಡೆದೈತಿ. ಸೊ ಚಲೋ ನಡೆದೈತೆ ರೀ ಕ್ಲೌಡ್ ಫ್ರೇಮನ್ನು. Overall I am pretty much happy with what is happening. ಹಿಂಗೆ ಯಾಕೆ ಹಿಡ್ದೇನಪ್ಪ ಅಂದ್ರೆ ಮಾ ಅಲ್ಲಿ ಏನೈತೆ ಕಾಣಬಾರ್ದಲ್ಲ, ಹಿಂಗಾಗಿ ಫಿನಿಶಿಂಗ್ ಆದ್ಮೇಲೆ ಚೆನ್ನಾಗಿ ಕಾಣಕತ್ತು ನೋಡಿದ್ರೆ ಅದನ್ನು. ಆ್ಯಂಡ್ ಅಲ್ಲೇ ಇಲ್ಲಿ ಸ್ವಲ್ಪ ಫಿನಿಶಿಂಗ್ ವರ್ಕ್ ಉಳ್ದೈತೆ, ಅದು ಆಯ್ತಂದ್ರೆ ಮಸ್ತ್. ಈಗ ಮೋಸ್ಟ್ಲಿ ನಾಳೆಯಿಂದ ಟೈಲ್ಸ್ ಹಾಕೋಕೆ ಸ್ಟಾರ್ಟ್ ಮಾಡ್ತಾರೆ. ಏನೋ ಯುನೀಕ್ ಬ್ರೌನನ್ನು ಸೆಲೆಕ್ಟ್ ಮಾಡೇವಿ, ಹೆಂಗೆ ಕಾಣ್ತತೋ ಏನೋ ಗೊತ್ತಿಲ್ಲ ನಮಗೂ. ಎಲ್ಲ ತೆಗಿಬೇಕ್ರಿ, ಎಲ್ಲ ನೋಡ್ರಿ, ಎಲ್ಲ ಹೊಲಸಾಗ್ಬಿಟ್ಟೈತಿ. ಓಕೆ, ಹೊರಗಿನ ಹಿಂಗೆ ಕಾಣತ್ತೆ, ಇನ್ನು not bad. Add ಏನು ಕಾಣಿಸ್ತದೆ, ಚಲೋನ ಕಾಣತ್ತೆ. ನನ್ನ ಲ್ಯಾಪ್ಟಾಪ್ ಫ್ಯಾನ್ ಇಷ್ಟು ಕಿರಿಕಿರಿ ಮಾಡತ್ತೆ, ಇಷ್ಟು ಕಿರಿಕಿರಿ ಮಾಡತ್ತೆ ಹೇಳ್ತೇನೆ ನಿಮ್ಗೆ, ವರ್ಕ್ ಮಾಡೋಕ್ಕಾಗಲ್ತು. ನಂದು ಪರ್ಸ್ನಲ್ ಲ್ಯಾಪ್ಟಾಪ್ ಅಂದರೆ ಕ್ಲೌಡ್ ಫ್ರೇಮದ ಲ್ಯಾಪ್ಟಾಪು ಲಿಟ್ರಲಿ ರೀ ಇಷ್ಟು ಗೈ ಗೈ ಗೈ. ಆಮೇಲೆ ಅಸೋಸ ಸರ್ವಿಸ್ ಸೆಂಟ್ರ್ ಬೆಳಗಾವಿದ ಈ ವ್ಲಾಗ್ ನೋಡತ್ತಿದ್ರಿ ಅಂತಂದ್ರೆ, ಅಥವಾ ಯಾರು ಅವ್ರ ಪರಿಚಯ ಇದ್ದಿದ್ರೆ ಅವ್ರು ಹೇಳ್ರಿ, ವೆರಿ ವರ್ಸ್ಟ್ ಸರ್ವಿಸ್. ಅಲ್ಲಿ ಯಾರು ಎಂಪ್ಲಾಯೀಸ್ ಅದಾರಲ್ಲ, ಲಿಟ್ರಲಿ ಹೇಳ್ತೀನಿ, ಒಟ್ಟ ಸರಿಯಾಗಿ ರೆಸ್ಪಾಂಡ್ ಮಾಡೋದಿಲ್ಲ, ಫೋನ್ ಎತ್ತೋದಿಲ್ಲ. ಆಮೇಲೆ ಏನರ ಒಂದು ಇಶ್ಯೂ ಬಂತಂದ್ರೆ ಅದನ್ನು ಒಂದೊಂದು ಹದಿನೈದು ದಿವ್ಸ ಗಟ್ಟೆ ಇಟ್ಕೊಳ್ಳೋದು. ಯಪ್ಪ, ಮಾತಾಡೋಕೆ ನಾನು. ಬೆಸ್ಟ್ ದೇಸಿ ಜುಗಾಡ್ ಹುಡ್ಕೇನಿ ಏನಂದ್ರೆ, ಸಣ್ಣ ಪ್ಲೇಟ್ ಇತ್ತಂದ್ರೆ ಓವನ್ ಹೋಗುವಂಥ ಚಪಾತಿ ಪಲ್ಯ ಹಾಕಿ ಇಟ್ಬಿಟ್ರೆ ಥರ್ಟಿ ಸೆಕೆಂಡ್ಸ್ ಬರೇ. ಯೂಶ್ವಲಿ ನಾವು ಪ್ಲಾಸ್ಟಿಕ್ ಬೌಲ್ಸ್ನಾಗ ಇಟ್ಟಿರ್ತೇವೆ, ಥರ್ಟಿ ಥರ್ಟಿ ಸೆಕೆಂಡ್ಸ್ ಇಟ್ವಿ ಅಂತಂದ್ರೆ ಪೂರ್ತಿ ಮಸ್ತ್ ಬಿಸಿಯಾಗಿ ಬರ್ತೈತಿ. ಈಗ ತಿನ್ನಾಕತ್ತೇನಿ, ತಿನ್ನಾವ ಇದ್ದೆ, ಈಗ ರಾತ್ರಿ ತಿಂತೇನೆ, ಯಾಕಂದ್ರೆ ಇದ್ರಾಗ ಜಾಗ ಇಲ್ಲ ತಾಟದಾಗ. ಮಸ್ತ್ ಪಲ್ಯ ಇದು, ಇಷ್ಟು ಚಾ ಐತಿ, ತಿನ್ನೋಣಂತ. ಬಂದರು ಮಮ್ಮಿ ಬಂದರು, ಕರೆಕ್ಟ್ ಟೈಮಿಗೆ ಬಂದು ನೋಡು.
ಓ ಹೌದಾ?
ಏನು ವಿಡಿಯೋ ಹಾಕ್ಲಿ ಅನ್ಕೊಂತ ಕುಂತಿದ್ದೆ.
ಹ್ಞೂ ಹ್ಞೂ ನಡಿಯುವ ನಡಿಯುವ ನಡಿಯೋ ಖುಷಿ.
ಇಲ್ಲಿ ಬೇಡ, ನೋ ಬೇಡ, ನೋ ಕಡಿಂಗ್ ಬೇಡ. ನೀವು Shopping ಮಾಡಿ ಬಂದ್ರಿ ಬೇಡ, ನಮ್ಮನ್ನು ಬಿಟ್ಟು ಹೋಗಿದ್ರಿ ಬೇಡ.
ಹಾಂ, ನೀ ಎಲ್ಲಿ ಟೈಮ ಇಲ್ಲ ನಿನಗೆ.
ಒಂದು ಬ್ಯೂಟಿ ಬ್ರ್ಯಾಂಡ್ ಅವ್ರು ಬಂದಾರ, ಅದು ನಿಂದು ಕೂದ್ಲದ ಫೋಟೋ ಹೊಡೆದು ಕಳಿಸ್ಬೇಕು.
ಹ್ಞೂ,
ನಾಲ್ಕುವರೆಗೆ ಬರ್ತೀಯ ಅಂತ ಹೇಳಿ ನಾನು, ಯಾರಾದರೂ ಬರವಲ್ಲಿ.
ಕೂದಲು ಫೋಟೋ ಹೊಡ್ಕಸಕ.
ಅದಕ್ಕೆ ಕೂದ್ಲದ್ದನ ಐತದ, ವೆರಿ ಬಿಗ್ ಬ್ರ್ಯಾಂಡ್, ವೆರಿ ಅಂದ್ರೆ very big brand, like Lakme.
ಹಾಂ, okay.
ಅದ್ರ ಹೆಸರು ತೊಗೊಳಕ್ಕೆ ಒಲ್ಲೆ ನಾನು.
ಹ್ಞೂ ಹ್ಞೂ
ಸೊ ಅದಕ್ಕೆ ನೀವು ಎಷ್ಟು ಸೂಪರಾಗಿ ಬೆಳೆದಿದ್ದೀರಾ ಅಂತ ತೋರಿಸ್ಬೇಕು. ಲಿಲ್ಲಿ ಅವರೇ, ಪುಟ್ಟ ಅವರೇ, ಬುಟ್ಟಿ ಅವರೇ,
ಅದು ಪ್ರೀತಿ ಮಾಡ್ಬೇಕಲ್ಲ.
ಪ್ರೋಟೀನ್ ತಿನ್ಬೇಕಂತಿತ್ತು ನನಗೆ, ಬಟ್ ನೋಡ್ರಿ ಏನೂ ಇಲ್ಲ ಇಲ್ಲ. ಆ್ಯಕ್ಚುಲಿ ಏನಾಗೈತೆ ಅಂದ್ರೆ ಮಮ್ಮಿ ಎಗ್ಗು ಇಲ್ಲಿ ಹಾಕ್ಯಾರ, ಬರೀ ರೈಸ್ ಐತಿ ಆ್ಯಂಡ್ ದಾಲ್ ಐತಿ. ಈಗ ಅದನ್ನು ಉಣ್ಣು, ಏನು ಮಾಡೋದು? ಅಸ್ಲಿ ಮಜಾ ಇರೋದು ಇದ್ರಾಗ ರೀ, ಮಸ್ತ್ ಅನ್ನ ಸಾರು ಅಥವಾ ದಾಲು ಮೆಣಸಿನ್ಕಾಯಿ ಉಪ್ಪಿನಕಾಯಿ ಹಾಕಿ. But unfortunately which is not healthy. It is healthy, but ಅದ್ರ ಜೊತೆ ಏನಾದರೂ ಪ್ರೋಟೀನ್ ಹಾಕಿದ್ವಿ ಅಥವಾ ಏನಾರು ಎಗ್ಗು ಏನಾರು ಹಾಕೊಂಡು ಪನೀರ್ ಅದು ಹಾಕೊಂಡು ಹೆಲ್ದಿ ಆಗ್ತೈತಿ. ಬಟ್ ಅನ್ಫಾರ್ಚುನೇಟ್ಲಿ ಅವ ಇಂಡಿಯನ್ಸ್ ಆರ್ ಕಾಂಟೆ ಹೆಲ್ಪೇ.
ಹಲೋ, ಅದನ್ನ ಬಿಡು, ಅದನ್ನ ಬಿಡು ಹೇಳ್ತೀನಿ.
ಬಿಸಿ ಬಿಸಿ ಹಾಟ್ ಲಿಕ್ವಿಡ್ ಕುಡಿಬೇಕು ಅನ್ಸಾಯ್ತು. ಸೊ ಸಣ್ಣವಿದ್ದಾಗ ಇದನ್ನ ಕುಡಿತಿದ್ದೆ, I mean ನಾರ್ ಸೂಪಿ ನೂಡಲ್ಸ್ ತಿಂತಿದ್ವಿ. ಬಟ್ ಊಟ ಆತಂದು ನೋಡೋಣ ಅಂತ ಒಂದು ಸಣ್ಣ ಪ್ಯಾಕ್ ಮಾಡ್ಕೊಂಡೇನೆ. ಅವು ಕೊರಿಯನ್ ನೂಡಲ್ಸ್ ತಿಂದು ತಿಂದು ಇದು ಬರೀ ಹದಿನೆಂಟು ರೂಪಾಯಿ ಅಂತ ಫೀಲ್ ಆಗತ್ತೆ. ಏನು ಮಾಡ್ತೀರಿ?